ಮಳೆಗಾಲ ಸ್ಟಾರ್ಟ್ ಆದರೆ ಸಾಕು, ನಮ್ಮ ಮನೆಯ ಸುತ್ತಮುತ್ತ ಮನೆ ಒಳಗಡೆ ಎಲ್ಲ ಸಾಕಷ್ಟು ಇರುವೆಗಳನ್ನು ನಾವು ಕಾಣ್ತಾ ಇರ್ತೀವಿ. ಅಲ್ಲದೆ ಸಾಕಷ್ಟು ಕಿರಿಕಿರಿಯನ್ನು ಕೂಡ ಅದು ಉಂಟು ಮಾಡುತ್ತೆ. ಹಾಗಾಗಿ ಇರುವೆಗಳನ್ನು ಓಡಿಸೋದು ಯಾವುದೇ ಕೆಮಿಕಲ್ನ ಬಳಸದೆ ಅಡುಗೆ ಮನೆಯಲ್ಲಿರೋ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು ಇರುವೆಗಳನ್ನು ಓಡಿಸೋದು ಹೇಗೆ ಅಂತ ನೋಡೋದಾದರೆ, ಇರುವೆಗಳನ್ನು ಓಡಿಸೋಕ್ಕೆ ಅರಿಶಿನ ಪುಡಿನ ನಾವು ಬಳಸಬಹುದು. ಇದು ಮಸಾಲೆಯುಕ್ತ ಕಟುವಾದ ರುಚಿಯನ್ನು ಹೊಂದಿರುತ್ತದೆ. ಅಲ್ಲದೆ ಇದರ ವಾಸನೆ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ಇರುವೆ ನಿರೋಧಕವಾಗಿ ಕೆಲಸ ಮಾಡುತ್ತದೆ. ಅರಿಶಿಣವನ್ನು ಸಿಂಪಡಿಸೋದು, ಅರಿಶಿಣವನ್ನು ಬೆರೆಸಿರುವಂಥ ನೀರನ್ನು ಸಿಂಪಡಿಸೋದು, ಇದೆರಡೂ ಸಹ ಇರುವೆಗಳನ್ನು ಓಡಿಸೋಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಂಬೆ ರಸ. ನಿಂಬೆ ರಸದಲ್ಲಿರೋ ಆಮ್ಲೀಯ ಗುಣಗಳು ಇರುವೆಗಳನ್ನು ಓಡಿಸಲು ಸಹಾಯ ಮಾಡುತ್ತೆ. ನಿಂಬೆ ಹಣ್ಣನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಬಿಟ್ಟು ನಮ್ಮ ಮನೆಯಲ್ಲಿರುವ ಕಿಟಕಿ ಮತ್ತು ಡೋರ್ ಹತ್ರ ಎಲ್ಲ ಇಡೋದ್ರಿಂದ ಇರುವೆಗಳನ್ನು ಮನೆ ಒಳಗೆ ಬರೋದ್ರಿಂದ ತಡೆಗಟ್ಬೋದು. ಇನ್ನು ಇರುವೆಗಳನ್ನು ಓಡಿಸೋಕ್ಕೆ ಲವಂಗ ಕೂಡ ಬಳಸ್ಬೋದು. ಲವಂಗದ ಎಣ್ಣೆ ಮತ್ತು ಅದರ ವಾಸನೆ ಇರುವೆಗಳನ್ನು ಮನೆಯಿಂದ ದೂರ ಇಡುತ್ತೆ. ಇನ್ನು ಕೊನೆಯದು ಪುದೀನ. ಪುದೀನ ಇಲಿಗಳಷ್ಟೇ ಅಲ್ಲ, ಇರುವೆಗಳು ಕೂಡ ಇಷ್ಟಪಡೋದಿಲ್ಲ. ಪುದೀನ ಆಯಿಲ್ದು ಸ್ಮೆಲ್ನ ಇರುವೆಗಳು ಹೇಟ್ ಮಾಡ್ತವೆ. ಪುದೀನ ಆಯಿಲ್ನ ಇರುವೆಗಳು ಓಡಾಡೋ ಕಡೆ ಸ್ವಲ್ಪ ಸ್ಪ್ರೇ ಮಾಡೋದ್ರಿಂದ ಇರುವೆಗಳನ್ನು ಮನೆಯಿಂದ ದೂರ ಇಡ್ಬೋದು. Thank you.